ಹಾಯ್ ಹಲೋ ನಮಸ್ಕಾರ, welcome back to the channel Arpita Aduge and vlogs. ಎಳ್ಳು ಬೆಲ್ಲ ತಿಂದ ಎಲ್ಲರೂ ಒಳ್ಳೊಳ್ಳೆ ಮಾತಾಡೋಣ. ಕಳೆದ ವರ್ಷದ ಕಹಿ ನೆನಪೆಲ್ಲ ಮರೆತು ಎಲ್ಲರೂ ಸಂತೋಷದಿಂದ ಇರೋಣ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾ ಇವತ್ತಿಲ್ಲೇ ಸಜ್ಜಿ ರೊಟ್ಟಿ ಮಾಡತ್ತೀನಿ. ಸಜ್ಜಿ ರೊಟ್ಟಿ ಅಂದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್, ಅದು ಗೊತ್ತಿರೋದ ಐತಿ. ಎಲ್ಲರೂ ಭೋಗಿ ಅಂತಂದು ಸಜ್ಜಿ ರೊಟ್ಟಿ ಒಳಗೆ ಕಾಳು ಪಲ್ಯ, ಬೇರೆ ಬೇರೆ ಥರ ಪಲ್ಯ ತರಕಾರಿ ಎಲ್ಲ ಹಾಕಿ ಮನೆ ಮನೆಗೆ ಕೊಡ್ತಾರೆ. ಇದಕ್ಕೆ ಭೋಗಿ ಅಂತ ಕರೀತಾರೆ ನಮ್ಮ ಕಡೆ. ಸಜ್ಜಿ ರೊಟ್ಟಿ ಮಾಡಾಕ ಏನೇನು ಬೇಕಂತಂದು ನೋಡ್ಕೊಳ್ಳೋಣ ಬರ್ರಿ. ನಾನಿಲ್ಲೇ ಎರಡು ಕೆ ಜಿಯಷ್ಟು ಸಜ್ಜಿ ತೊಗೊಂಡೀನಿ. ಇದ್ರಾಗ ನಾನು ಕಾಲು ಪಾವನಷ್ಟು ಉದ್ದಿನ ಬ್ಯಾಳಿ ತೊಗೊಂಡೀನಿ ಮತ್ತು ಒಂದು ಕೆ ಜಿಗೆ ಸ್ವಲ್ಪ ಕಮ್ಮಿ ಆಗೋಷ್ಟು ನಾನು ಅಕ್ಕಿ ತೊಗೊಂಡೀನಿ. ಇದನ್ನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡು ಇದನ್ನು ಹಿಟ್ಟು ಬೀಸ್ಕೊಂಡು ಬರ್ಬೇಕು. ಹಿಟ್ಟು ಬೀಸ್ಕೊಂಡು ಬಂದಾತ. ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳತ್ತೀನಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಇದನ್ನು ನಾವು ಚಂದಗ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಶಿನ ಉಪ್ಪು ಹಿಟ್ಟೆಲ್ಲ ಚಂದ ಕೂಡ್ಕೊಳ್ಳೋಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಈ ಕಡೆ ನಾನಿಲ್ಲೇ ನೀರು ಕುದಿಯಾಕೆ ಇಟ್ಕೊಂಡೇನಿ ಆಲ್ರೆಡಿ ಹೆಸರಿಗೆ. ಇದು ನೀರು ಕುದಿಯಬೇಕಾರೆ ನಾವೀಗ ಇದಕ್ಕೆ ಹಿಟ್ಟು ಹಾಕ್ಕೋಬೇಕು. ನೀರಿಂದ ಪ್ರಮಾಣ ನೋಡ್ಕೊಂಡು ನಾವು ಇದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ನಾ ಇಲ್ಲೇ ಹಿಟ್ಟು ಹಾಕ್ಕೊಳತ್ತೀನಿ. ನೀವು ನಾರ್ಮಲ್ ರೊಟ್ಟಿಗೆ ಹೆಂಗೆ ಹಿಟ್ಟು ಉಕ್ಕರ್ಸ್ಕೊತೀರಿ ಅದೇ ಥರ ಉಕ್ಕರ್ಸ್ಕೊಂಡ್ರು ಸಾಕು ಇದಕ್ಕೆ. ಈಗ ಇದನ್ನು ನಾವು ಮತ್ತೆ ಚಂದಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕುದ್ದ ಹಿಟ್ಟು ಗಟ್ಟಿ ಆಗೈತಿ ನೋಡ್ರಿ, ಇಷ್ಟಾದ್ರೆ ಸಾಕು. ಇದನ್ನು ಒಂದು ನಿಮಿಷ ಬಿಟ್ಟು ನಾವು ಕೆಳಗೆ ಇಳಿಸ್ಕೊಳ್ಳೋಣ. ಈಗ ನಾ ಕೆಳಗೆ ಇಳಿಸ್ಕೊಂಡ ಈ ಹಿಟ್ಟನ್ನ ಪರಾತಕ್ಕೆ ಹಾಕ್ಕೊಳತ್ತೀನಿ. ಸಜ್ಜಿ ರೊಟ್ಟಿ ಮಾಡೋದು ಎಲ್ಲರೂ ತ್ರಾಸ ಕಷ್ಟ ಆಗ್ತೈತಿ ಅನ್ಕೊಂತಾರೆ, ಆದ್ರೆ ಈ ರೀತಿ ಮಾಡಿದ್ರೆ ನಿಮಗೆ ರೊಟ್ಟಿ ಮಾಡ್ದಂಗನ ಅನ್ಸಂಗಿಲ್ಲ, ಆರಾಮ್ ಮಾಡ್ಕೋಬೋದು ನೀವು. ಈಗ ನಾವೇನು ಹಿಂಗೆ ಹಿಟ್ಟು ಬಿಸಿ ಬಿಸಿ ತಕ್ಕೊಳತ್ತೇವಲ್ಲ, ಈಗ ಇದನ್ನು ನಾದ್ಕೊಂಬಿಡೋಣ. ನಾ ನಾರ್ಮಲ್ ಆಗಿನೂ ಜೋಳದ ರೊಟ್ಟಿನೂ ಇದೇ ಥರ ಮಾಡ್ಕೋತೀನಿ. ನಾ ಇಲ್ಲಿ ಉಕ್ಕರ್ಸ್ಕೊಂಡಿದ್ದ ಹಿಟ್ಟು ಎಲ್ಲ ಒಟ್ಟಿಗೆ ಹಾಕ್ಕೊಳತ್ತಿಲ್ಲ, ಸ್ವಲ್ಪ ತೆಗೆದಿಟ್ಕೊತೀನಿ. ಈಗ ಇದನ್ನು ನಾನು ಒಣ ಹಿಟ್ಟು ಹಾಕಿ ನಾದ್ಕೊತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತ ನಾವು ಇದನ್ನು ಹಿಟ್ಟು ನಾದ್ಕೊಂತ ಹೋಗೋಣ. ಬಿಸಿ ಇದ್ದಾಗ ಏನು ನಾತೇವಲ್ಲ ಅದು ಹಿಟ್ಟು ಹದ ಚಲೋ ಬರ್ತೈತಿ, ಹಾಗಾಗಿ ನಾವು ಬಿಸಿ ಇದ್ದಾಗ ನಾದ್ಕೊಳೋದು ಚಲೋ. ರೊಟ್ಟಿ ಬಡಿಯೋರ ಇದೇ ಥರನ ಹಿಟ್ಟು ಹದ ಮಾಡ್ಕೊಂಡ್ರು ನಡಿತೈತಿ, ಆದ್ರೆ ನಾ ಇಲ್ಲೇ ರೊಟ್ಟಿ ಲಟ್ಟಿಸ್ತೀನಿ. ಇದೇ ಥರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ಹಿಟ್ಟು ನಾದ್ಕೊಳ್ಳೋಣ. ಜಾಸ್ತಿ ಜಿಗುಟ್ ಮಾಡ್ಕೊಳ್ಳೋದು ಬೇಡ, ಇದೊಂದು ಸ್ವಲ್ಪ ಗಟ್ಟಿ ಪ್ರಮಾಣದಾಗನ ಇರಲಿ, ಯಾಕಂದ್ರೆ ನಾವು ಲಟ್ಟಿಸ್ತೇನಲ್ಲ ಅವಾಗ ತಿರುಗ್ಸಾಕ ನಮ್ಗೆ ಈಸಿ ಆಗ್ತೈತಿ. ಈಗ ನಾ ಇಷ್ಟು ನಾದ್ಕೊಂಡೀನಿ, ಇಷ್ಟು ಪ್ರಮಾಣದಾಗ ಸಾಕಿದ.
ನಾ ಇಲ್ಲೀಗ ಹಂಚು ಬಿಸಿಗೆ ಇಟ್ಕೊಳತ್ತೀನಿ, ಹಂಚು ಕಾಯಿಲಿ. ಮತ್ತು ನಾ ಇಲ್ಲೇ ಸ್ವಲ್ಪ ದಪ್ಪಗಿರೋ ಹಂಚ ತೊಗೊಂಡೀನಿ, ಯಾಕಂದ್ರೆ ನಾವು ರೊಟ್ಟಿ ಲಟ್ಸೋದ್ರಿಂತ ತೆಳ್ಳಗಿರೋ ಹಂಚು ತೊಗೊಂಡ್ರೆ ರೊಟ್ಟಿ ಜಲ್ದಿ ಹೊತ್ತತಾವ. ಹಾಗಾಗಿ ಸ್ವಲ್ಪ ದಪ್ಪಗಿರೋ ಹಂಚು ಇಟ್ಕೊಂಡ್ರೆ ಚಲೋ. ನಾವೀಗ ರೊಟ್ಟಿ ಮಾಡ್ಕೊಳ್ಳೋಣ. ಒಂದು ರೊಟ್ಟಿ ಆಗೋಷ್ಟು ಉಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ನಾದ್ಕೊಂಡು ಹಿಂಗೆ ಒಣ ಹಿಟ್ಟೊಳಗೆ ಎತ್ಕೊಳ್ಳೋಣ.
ಎತ್ಕೊಂಡಾದ್ಮೇಲೆ ಮಣಿ ಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ನಾನು ಹಿಟ್ಟಿಗೆ ಅರಗ್ ಕಟ್ಕೊಳತ್ತೀನಿ. ಹಿಂಗೆ ಕಟ್ಟೋದ್ರಿಂದ ರೊಟ್ಟಿ ನಡು ಎಲ್ಲೂ ಹರಿಯಂಗಿಲ್ಲ. ಈಗ ಲಟ್ಟಿಸ್ಕೋತ ಹೋಗೋಣ. ಲಟ್ಸಬೇಕಾದ್ರೆ ನಾವು ರೊಟ್ಟಿ ಮೇಲೆ ಜಾಸ್ತಿ ಪ್ರೆಷರ್ ಹಾಕಬಾರ್ದ, ಹಿಂಗೆ ಸಾವಕಾಶ ಇದನ್ನು ಸ್ವಲ್ಪ ಸ್ವಲ್ಪ ತಿರ್ಗಿಸ್ತಾ ಲಟ್ಸ್ಕೋತ ಹೋಗೋಣ. ನಾವು ಸ್ಟಾರ್ಟಿಂಗ್ ಸೈಡ್ ಲಟ್ಟಿಸ್ಕೊಂತ ಹೋದ್ರೂ ಚಲೋ, ತೆಳ್ಳಗೆ ಬರ್ತಾವ. ಆಮೇಲೆ ನಡುವ ಒಂದ್ಸಲ ಉದ್ದಿದ್ರೆ ಆಯ್ತು. ಈಗ ನಮ್ದು ರೊಟ್ಟಿ ಲಟ್ಟಿಸ್ಕೊಂಡಿದ್ದಾಯ್ತಾ. ಈಗ ನಾ ಇಲ್ಲಿ ಇದಕ್ಕೆ ಎಳ್ಳು ಹಾಕ್ಕೊಳತ್ತೀನಿ. ನೀವು ಕರಿ ಎಳ್ಳಾದರೂ ಹಾಕ್ಕೋಬೋದು. ನಾ ಇಲ್ಲೇ ಸ್ವಲ್ಪ ಎರಡು ಮಿಕ್ಸ್ ಅದಾವ, ಇದನ್ನು ಹಾಕ್ಕೊಳತ್ತೀನಿ. ಎಳ್ಳು ಯಾವಾಗಿದ್ರೂ ಲಾಸ್ಟಿಗೆ ಹಾಕ್ಕೋಬೇಕು, ನಡುವ ಹಾಕ್ಕೊಂಡ್ರೆ ರೊಟ್ಟಿ ಹರಿತಾವ. ಲಾಸ್ಟಿಗೆ ಈ ಥರ ಒಂದ್ಸಲ ಹಾಕಿ ಲಟ್ಟಿಸ್ಬಿಟ್ರೆ ಮುಗೀತ. ಈಗ ನಮ್ದು ರೊಟ್ಟಿ ರೆಡಿ ಆಗೈತಿ. ಇದನ್ನು ನಾವು ಹಂಚಿಗೆ ಹಾಕ್ಕೊಳ್ಳೋಣ. ಈಗ ನಾವು ರೊಟ್ಟಿಗೆ ನೀರು ಹಚ್ಕೊಳ್ಳೋಣ. ನೀರು ಹಚ್ಚಬೇಕಾದ್ರೆ ಯಾವಾಗಿದ್ರೂ ಕಾಟನ್ ಬಟ್ಟಿನ ಯೂಸ್ ಮಾಡಿದ್ರೆ ಚಲೋ. ಮತ್ತು ಮ್ಯಾಲಿಂದ ಬಟ್ಟಿಯಿಂದ ನೀರು ಹಚ್ಬೇಕು, ಕೈಯಿಂದ ತಾಗಿಸ್ಬಾರ್ದು. ಹಂಗಾಗೋದ್ರಿಂದ ರೊಟ್ಟಿ ಹರಿಯೋ ಚಾನ್ಸಸ್ ಇರ್ತೈತಿ. ಈಗ ನಾವು ನೀರು ಹಚ್ಕೊಳ್ಳೋಣ. ಈಗ ಒಂದು ಕಡೆ ರೊಟ್ಟಿ ಬೆಂದೈತಿ. ಈಗ ನಾವು ಇದನ್ನು ಹೊಳಸ್ ಹಾಕ್ಕೊಳ್ಳೋಣ.
ನಮ್ಮ ಕಡೆ ಸಂಕ್ರಾಂತಿನ ಸಜ್ಜಿ ರೊಟ್ಟಿ ಮಾಡಿ ಎಳ್ಳು ಬೆಲ್ಲ ಬೀರೋದ್ರ ಮೂಲಕ ನಾವು ಆಚರಣೆ ಮಾಡ್ತೀವಿ. ನಿಮ್ಮ ಕಡೆ ಸಂಕ್ರಾಂತಿ ಹಬ್ಬನ ಯಾವ ಥರ ಆಚರಣೆ ಮಾಡ್ತೀರ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಚಾನಲ್ ಒಳಗೆ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿರಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ನಿಮಗೆ ನಮ್ಮ ಮನೆ ಸಂಕ್ರಾಂತಿ ಹಬ್ಬದ ವೀಡಿಯೋನೂ ಹಾಕ್ತೀನಿ, ಅದನ್ನು ತಪ್ಪದೆ ನೋಡ್ರಿ. ನಮ್ದು ರೊಟ್ಟಿ ಎರಡೂ ಕಡೆ ಬೆಂದಿದ್ದಾಯ್ತ. ಈಗ ನಮ್ದು ಸಜ್ಜಿ ರೊಟ್ಟಿ ರೆಡಿ ಆಗೈತಿ. ನಾವು ಮಾಡಿದ ಖಡಕ್ ಸಜ್ಜಿ ರೊಟ್ಟಿ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನಾ ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ.